ಕಡಲ ತಡಿಯ ನಾಡು, ತೆಂಗು ಕಂಗುಗಳ ಬೀಡು, ಯಕ್ಷಗಾನ ಕಂಬಳಗಳ ನೆಲೆವೀಡು, ದೈವಾರಾಧನೆ ನಾಗಾರಾಧನೆ ಅತ್ಯಂತ ಪುರಾತನ ಕಾರಣಿಕ ಕ್ಷೇತ್ರಗಳ ತವರೂರು ಈ ನಮ್ಮ ತುಳುನಾಡು. ತುಳುನಾಡಿನ ಕಲ್ಲುಗಳು ಇತಿಹಾಸ ಸಾರುತ್ತಿವೆ, ಪ್ರಕೃತಿ ಇಲ್ಲಿನ ವಿಶಿಷ್ಟ ಪರಂಪರೆಯನ್ನ ಸಾರಿ ಹೇಳುತ್ತಿವೆ. ಆತ್ಮೀಯ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ತುಳುನಾಡ ವೈಶಿಷ್ಟ್ಯದ ಕೌತುಕದ ಕಲ್ಲ ಕೋಳಿಯ ಪರಿಚಯವನ್ನ ಮಾಡುತ್ತಿದ್ದೇವೆ. ನೀವೆಂದೂ ನೋಡದ ಅಪರೂಪದಲ್ಲೊಂದು ಅಪರೂಪ ಕೆಂಪು ಬಣ್ಣದ ನಾಜೂಕಾದ ಕಲ್ಲಿನ ವಿಗ್ರಹ, ಕಾರಣಿಕ ಪ್ರತಿಮೆ, ಸಂತಾನ ಪ್ರಾಪ್ತಿ ವಿವಾಹ ಯೋಗವನ್ನ ದಯಪಾಲಿಸುವ ದೇವ ಸ್ಕಂದ ದೇವಾಲಯ. ಬನ್ನಿ ನೋಡೋಣ ಬ್ರಹ್ಮಚಾರಿ ಸುಬ್ರಹ್ಮಣ್ಯ. ತುಳುನಾಡಿನಲ್ಲಿ ಜನಜನಿತವಾಗಿರುವ ಭೂತಾಳ ಪಾಂಡ್ಯನ ಊರು, ಅಳಿಯ ಸಂತಾನದ ಕಟ್ಟು ಕಟ್ಟಳೆಯ ಹುಟ್ಟೂರು, ಅದೇ ತುಳುನಾಡ ರಾಜಧಾನಿ, ತುಳುನಾಡ ಹಂಪೆ barkur, ದೇಗುಲಗಳ ತವರೂರು. ಹೆಜ್ಜೆ ಹೆಜ್ಜೆಗೆ ದೇವರ ಗೆಜ್ಜೆಯ ನಿನಾದವನ್ನ ಪ್ರತಿಧ್ವನಿಸುವ ದೇಗುಲಗಳು ಬರೋಬ್ಬರಿ ಮುನ್ನೂರ ಅರವತ್ತೈದು ದೇವಸ್ಥಾನಗಳಿದ್ದು, ದಿನಕ್ಕೊಂದರಂತೆ ಒಂದೊಂದು ದೇವಾಲಯದಲ್ಲಿ ಉತ್ಸವ ನಡೆಯುತ್ತಿತ್ತೆಂದು ಪ್ರತೀತಿ. ಕೋಟೆ ಕೊತ್ತಲಗಳು, ಮಹಾಸತಿ ಕಲ್ಲುಗಳು, ನೀರಸವಾದ ಕೆರೆಗಳು, ಶಿಲ್ಪಗಳು, ಶಾಸನಗಳು ಇಂದಿಗೂ ಇತಿಹಾಸದ ಗತವೈಭವವನ್ನ ಸಾರಿ ಹೇಳುತ್ತಿವೆ. ಈ ತುಳುನಾಡ ರಾಜಧಾನಿ ದೇಗುಲಗಳ ನಾಡಿನಲ್ಲಿ ಎಲ್ಲಿದ್ದಾನೆ ಬ್ರಹ್ಮಚಾರಿ ಸುಬ್ರಹ್ಮಣ್ಯ? ಬಾರ್ಕೂರಿನ ಮುನ್ನೂರ ಅರವತ್ತೈದು ದೇಗುಲಗಳಿಗೆ ಕಳಶಪ್ರಾಯವಾದ ವಿಶಾಲವಾದ ದೇಗುಲ udupi ಜಿಲ್ಲೆಯ ಅತ್ಯಂತ ಪುರಾತನವಾದ ಸುಮಾರು ಎಂಟನೇ ಶತಮಾನಕ್ಕೆ ಸೇರಿದ ಶ್ರೀ panchalingeshwara ದೇವಸ್ಥಾನ. ಗಜಪೃಷ್ಠಾಕಾರದ ವಿಶಾಲವಾದ ಸುಂದರ ಗರ್ಭಗುಡಿ, ಗರ್ಭಗುಡಿಯೊಳಗೆ ಪಂಚಲಿಂಗಗಳು, ಆಕರ್ಷಕ ನವರಂಗ, ಗಣಪತಿ, ನಾಗಕ್ಷೇತ್ರ, ಕಾರಣಿಕದ ಜಾಜಿಕಟ್ಟೆ, ಭುವನೇಶ್ವರಿ ಗುಡಿ ಒಂದೇ ಎರಡೇ. ಈ ದೇಗುಲಗಳನ್ನ ನೋಡಲು ಕಣ್ಣುಗಳೆರಡು ಸಾಲವು.
ಇದೇ ದೇವಾಲಯದಲ್ಲಿದ್ದಾನೆ ಬೇಡಿದ್ದನ್ನ ಕರುಣಿಸುವ, ಹುಟ್ಟು ಕಾಯಿಲೆಗಳನ್ನ ವಾಸಿ ಮಾಡುವ ಬ್ರಹ್ಮಚಾರಿ ಸುಬ್ರಹ್ಮಣ್ಯ. ಈತನ ಎಡಗೈಯಲ್ಲೊಂದು ಕುಕ್ಕುಟ, ಈ ಕಲ್ಲ ಕೋಳಿ ಕೂಗಿದರೆ ಪ್ರಳಯವಾಗುವುದಯ್ಯ. ಈಶ್ವರನ ಇಬ್ಬರು ಮಕ್ಕಳಲ್ಲಿ ಹಿರಿಯವನಾದ ಶ್ರೀ ಸುಬ್ರಹ್ಮಣ್ಯನು ಕುಮಾರಸ್ವಾಮಿಯ ರೂಪದಲ್ಲಿ ನೆಲೆಸಿದ್ದಾನೆ. panchalingeshwara ದೇವಸ್ಥಾನದ ವಾಯುವ್ಯ ಮೂಲೆಯಲ್ಲಿದ್ದಾನೆ. ಈತನೇ ಬ್ರಹ್ಮಚಾರಿ ಸುಬ್ರಹ್ಮಣ್ಯ. ಕೆಂಪು ಬಣ್ಣದ ಅತ್ಯಂತ ಅತ್ಯಂತ ಮನೋಹರವಾದ ನಯವಾದ ಕಲ್ಲಿನಿಂದ ಮಾಡಲ್ಪಟ್ಟ ಸುಮಾರು ಮೂರು ಮುಕ್ಕಾಲು ಅಡಿ ಎತ್ತರದ ಆಕರ್ಷಕ ವಿಗ್ರಹ. ಪ್ರಸಿದ್ಧ ಇತಿಹಾಸಕಾರರಾದ ಗುರುರಾಜ ಭಟ್ಟರು ಈ ಶಿಲ್ಪವನ್ನೇ ಬ್ರಹ್ಮಚಾರಿ ಸುಬ್ರಹ್ಮಣ್ಯ ಎಂದು ಗುರುತಿಸಿದವರು. ಉಪಾಸನಾ ದೇವತೆಯಾಗಿ ಬಲಗೈಯಲ್ಲಿ ದಂಡಧಾರಿಯಾಗಿದ್ದು ಎಡಗೈಯಲ್ಲಿ ಕೋಳಿಯನ್ನು ಹಿಡಿದು ನಿಂತಿರುವ ಯುವಕುಮಾರ. ಈತನ ಕೈಯಲ್ಲಿರುವ ಕೋಳಿ ಕೂಗಿದರೆ ಪ್ರಳಯವಾಗುವುದಯ್ಯ. ಪ್ರಿಯ ವೀಕ್ಷಕರೇ, ಸುಬ್ರಹ್ಮಣ್ಯ ತುಳುವರ ಮೂಲಸ್ಥಾನದ ದೇವತೆ. ಹಾಗಾಗಿಯೋ ಏನೋ ಈ ಸ್ಕಂದನಿಗೆ ಹರಕೆ ಒಪ್ಪಿಸಿದರೆ ಸಂತಾನ ಪ್ರಾಪ್ತಿಯಾಗುತ್ತದೆ, ಕಂಕಣ ಬಲ ಕೂಡಿ ಬರುತ್ತದೆ, ಚರ್ಮರೋಗ ವಾಸಿಯಾಗುತ್ತದೆ, ಹುಟ್ಟಿನಿಂದ ಬಂದ ಕಾಯಿಲೆಗಳು ಕೂಡ ಗುಣಮುಖವಾಗುತ್ತವೆ. ವಿಚಿತ್ರದಲ್ಲೊಂದು ವಿಚಿತ್ರ, ಈ ಬ್ರಹ್ಮಚಾರಿ ಸುಬ್ರಹ್ಮಣ್ಯನ ಕೈಯಲ್ಲೊಂದು ಕೋಳಿ. ನಾಡಿನ ಬೇರೆಲ್ಲೂ ಕಾಣಸಿಗದ ಅತ್ಯಂತ ಅಲಂಕಾರಿಕ ಶಕ್ತಿಶಾಲಿ ವಿಗ್ರಹ. ಈ ಕಲ್ಲ ಕೋಳಿ ಕೂಗಿದರೆ ಪ್ರಳಯವಾಗುವುದಯ್ಯ.
ಇದೊಂದು ಜನಪದೀಯ ನಂಬಿಕೆ ಇರಬಹುದು, ಸುಬ್ರಹ್ಮಣ್ಯ ತೋರಿದ ಕಾರಣಿಕವೂ ಇರಬಹುದು, ಹರಕೆ ಹೊತ್ತು ಬೇಡಿದ್ದನ್ನೆಲ್ಲ ಕರುಣಿಸುವ ಕಾರಣದಿಂದಲೂ ಇರಬಹುದು. ಇದು ಬರೀ ನಂಬಿಕೆಯಲ್ಲ, ಭವಿಷ್ಯತ್ತಿನ ದುರ್ಗತಿಯನ್ನರಿತು ಎಲ್ಲಕ್ಕಿಂತ ಮೊದಲೇ ಈ ಕಲ್ಲ ಕೋಳಿ ಮಾನವನಿಗೆ ಸಂದೇಶ ರವಾನಿಸುತ್ತದೆ, ಕೂಗುತ್ತದೆ ಎಂಬುದು ಹಿರಿಯರ ಸತ್ಯದ ಮಾತು. ಈ ಕಲ್ಲ ಕೋಳಿ ಕೂಗಿದರೆ ಪ್ರಳಯವಾಗುವುದಯ್ಯ.